ಇಂದು ಮಾರ್ಚ್ 11ನೇ ತಾರೀಕು. ಮರುಳು ಮುನಿಯನ ಕಗ್ಗ ದರ್ಶನ. ಈ ನನ್ನ ಪುಸ್ತಕದಲ್ಲಿ ನಾನು ಆಯ್ದ ಮುಕ್ತಕಗಳ ಒಂದು ನಿವೇದನೆ. ಇಂದು 4 ಮುಕ್ತಕಗಳು ಬರ್ತಾವೆ. ಎಲ್ಲವೂ ಜೀವನವನ್ನು ಕುರಿತಂಥ ಅರ್ಥ ವಿನ್ಯಾಸಗಳೇ. ಅಪೂರ್ವವಾದ ಚಿಂತನೆಗಳು ಮುಕ್ತಕಗಳಿವು. ಮೊದಲು ಪ್ರಾರ್ಥನೆ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಇವತ್ತಿನ ಒಂದನೇ ಮುಕ್ತಕ 743. ಬದುಕು ಬದುಕೊಳ್ ಬದುಕೆ ಬದುಕ ಸೆರೆಯಂ ನಿನಗೆ ಬಿಡುಗಡೆಯೋ ಮದುವೆಯಾಗದು ಬೇವು ಬೆಲ್ಲ. ಎದುರಿಸೆಲ್ಲ ಪರೀಕ್ಷೆಗಳ ವಿಧಿಯು ಕೊಟ್ಟಂತೆ ಸುಧೆಯಿರ್ಪುದಾಳದಲ್ಲಿ ಮರುಳ ಮುನಿಯ. ಸುಧೆ ಅಮೃತ. ಬದುಕು ಬದುಕೊಳ್ ಬದುಕೆ ಬದುಕ ಸೆರೆಯಂ ನಿನಗೆ ಬಿಡುಗಡೆಯೋ ಮದುವೆಯಾಗದು ಬೇವು ಬೆಲ್ಲ. ಎದುರಿಸು ಎಲ್ಲ ಪರೀಕ್ಷೆಗಳ ವಿಧಿ ಕೊಟ್ಟಂತೆ ಸುಧೆ ಇರ್ಪುದು ಆಳದಲ್ಲಿ ಮರುಳು ಮುನಿಯ. ಬದುಕಿನಿಂದ ಒಂದಿಷ್ಟು ವಿಮುಖನಾಗದೆ ಶ್ರೇಷ್ಠ ರೀತಿಯಿಂದ ಬದುಕಬೇಕು. ಬದುಕಿನ ಜೈಲಿನಿಂದ ಬಿಡುಗಡೆಯಾಗಲೇ ಇರುವ ಒಂದೇ ಉಪಾಯ ಚೆನ್ನಾಗಿ ಬದುಕುವುದೇ. ಬೇವು ಬೆಲ್ಲಗಳು ಒಂದರೊಂದಿಗೆ ಇನ್ನೊಂದು ಹೊಂದಿಕೊಳ್ಳಲಾರವು. ಪ್ರಾಪಂಚಿಕವಾದ ಕಷ್ಟ ಸುಖಗಳು ಹಾಗೆಯೇ ಇರುತ್ತವೆ. ಒಂದು ಇನ್ನೊಂದಾಗುವುದಿಲ್ಲ. ವಿಧಿಯು ಕೊಟ್ಟ ರೀತಿಯಲ್ಲೇ ಅವನ ಎಲ್ಲ ಪರೀಕ್ಷೆಗಳನ್ನು ಎದುರಿಸು. ಬದುಕಿನ ಆಳದಲ್ಲಿ ಅಮೃತವಿದೆ.
Live your life, living the life well itself releases you from the prison of life. There can be no marriage between the neem and sweet jam. Face all tests as arranged by fate. Ambrosia lies deep within ಮರುಳ ಮುನಿಯ. ಮುಂದಿನ ಮುಕ್ತಕ 750. ಇದರಲ್ಲಿ ಜೀವನದಲ್ಲಿ ದ್ವಂದ್ವ ಇದ್ದೇ ಇದೆ, ಅದು ಅವಶ್ಯ. ಅದು ಹೇಗೆ ಇತ್ತೆ ಎಂಬುದನ್ನು ಚೆನ್ನಾಗಿ ತಿಳಿಸುವಂಥ ಮುಕ್ತಕ ಇದು. ದ್ವಂದ್ವವಿರೆ ಸುಂದರತೆ, ಸುಂದರತೆಯಿಂದಾಶೆ, ಸಂದೀಪಿಸುವುದಾಶೆ ಜೀವಿತವ ಜೀವಂ, ಬಂಧುತೆಯನಾಗಿಪುದು ಬಾಂಧವ್ಯ ಸಂಸಾರ, ದ್ವಂದ್ವ ಬಂಧನ ಸೃಷ್ಟಿ ಮರುಳ ಮುನಿಯ. ದ್ವಂದ್ವ ಎರಡು ವಿರುದ್ಧವಾದ ಜೋಡಿ, ಕಷ್ಟ ಸುಖ, ಬಂಧನ ಅಂದರೆ ಮುಕ್ತಿ, ಬಂಧನ ಮುಕ್ತಿ ಹೀಗೆ ವಿರುದ್ಧವಾದ ಜೋಡಿ. ಸಂದೀಪಿಸು ಬೆಳಗಿಸು, ಬಂಧುತೆ ಅಂದರೆ ಸಂಬಂಧಗಳು. ದ್ವಂದ್ವ ಇರೆ ಸುಂದರತೆ, ಸುಂದರತೆಯಿಂದಾಶೆ, ಸಂದೀಪಿಸುವುದು ಆಶೆ, ಜೀವಿತವ ಜೀವಂ ಬಂಧುತೆಯನ್ ಆಗಿಪುದು ಬಾಂಧವ್ಯ ಸಂಸಾರ, ದ್ವಂದ್ವ ಬಂಧನ ಸೃಷ್ಟಿ ಮರುಳ ಮುನಿಯ. ತದ್ವಿರುದ್ಧತೆಗಳಿಂದ ಜೀವನಕ್ಕೆ ಸೊಗಸು ಬರುತ್ತದೆ ಅಂತಾರೆ. ಈ ಸೊಗಸುಗಳನ್ನು ಹೊಂದುವಾಗ ಆಸೆಗಳು ಉದ್ಭವವಾಗುತ್ತವೆ. ಈ ರೀತಿಯಾಗಿ ಜೀವಿತವನ್ನು ಜೀವವು ಸೇರಲು, ಅದರ ಜೋಡಿ ಬದುಕಲು ಆಶೆಯು ಕಾರಣೀಭೂತವಾಗುತ್ತದೆ. ನೆಂಟಸ್ತಿಕೆ, ಕುಟುಂಬದ ಜೀವನ, ಸಂಬಂಧಿಕರು ಇವೆಲ್ಲವುಗಳನ್ನು ಉಂಟು ಮಾಡುತ್ತದೆ. ಹೀಗೆ ಸೃಷ್ಟಿಯೆಲ್ಲ ಸಂಕೀರ್ಣ ಬಂಧನದಿಂದ ಕೂಡಿಕೊಂಡಿದೆ ಜೀವನ ಅಂತ ಹೇಳ್ತಾರೆ. Beauty flowers from duality, from beauty arises desires. Desires light up our lives and souls. Desires build up relations. Family is a formation of relations. This creation is a bond of duality. ಮರುಳ ಮುನಿಯ.
ಇನ್ನು ಮೂರನೇದ್ದು, ಜೀವನದಲ್ಲಿ ಜೊತೆಗಾರರು, ಸಂಬಂಧಗಳು ಇರುವುದು ಬಹಳ ಅವಶ್ಯವಿದೆ. ಅದು ಹೇಗೆ? ತನ್ನ ಜೊತೆಗಿನ್ನೋರ್ವನಿರದೆ ಬಾಳ್ ಸವಿಯಿಲ್ಲ, ಇನ್ವೋರ್ವನಿರಲ್ ಅನ್ಯತನವಿಲ್ಲದಲ್ಲ, ಅನ್ಯ ಮನವಿರೆ ಭಿನ್ನ ಮತ ಘರ್ಷ ಇರದಿಲ್ಲ, ಭಿನ್ನದೋಳ ಭಿನ್ನ ನಿರು ಮರುಳ ಮುನಿಯ. ಅನ್ಯತನ ಪ್ರತ್ಯೇಕತೆ, ಭಿನ್ನ ಮತ ಅಂದರೆ ಬೇರೆಯಾಗಿರುವುದು, ಘರ್ಷ ತಿಕ್ಕಾಟ. ತನ್ನ ಜೊತೆಗೆ ಇನ್ನೋರ್ವನ್ ಇರದೆ ಬಾಳ್ ಸವಿಯಲ್ಲ, ಇನ್ನೋರ್ವನ್ ಇರಲ್ ಅನ್ಯತನ ಇಲ್ಲದೇ ಇಲ್ಲ, ಅನ್ಯಮನ ಇರೇ ಘರ್ಷ ಇರದೇ ಇಲ್ಲ, ಭಿನ್ನದವಳ್ ಅಭಿನ್ನನ ಇರು ಅಭಿನ್ನದ ಇರುವೆ ಮರುಳ ಮುನಿಯ. ತನ್ನ ಜೊತೆಗೆ ಇನ್ನೊಬ್ಬನಿಲ್ಲದಿದ್ದರೆ ಬಾಳಿನಲ್ಲಿ ರುಚಿಯಿಲ್ಲ. ಇನ್ನೊಬ್ಬ ಸಂಗಾತಿ ಇದ್ದಾಗಲೂ ತಾನು ಎಲ್ಲದರಿಂದಲೂ ಬೇರೆ ಬೇರೆ ದೂರ ಎಂಬ ಭಾವನೆ ಇರುವುದಿಲ್ಲ. ಸಂಗಾತಿ ಇದ್ದರೂ ಮನಸ್ಸು ಬೇರೆಯಾಗಿದ್ದಂತೆ ತಿಕ್ಕಾಟವು ಭಿನ್ನಾಭಿಪ್ರಾಯವೂ ಉಂಟಾಗಬಹುದು. ದೇಹ ರೂಪದಲ್ಲಿ ಭಿನ್ನರಾಗಿದ್ದರೂ ಮನಸ್ಸಿನಲ್ಲಿ ಅಭಿನ್ನರಾಗಿರಬೇಕು ಎಂಬುವಂಥ ಉಪದೇಶವನ್ನು ಕೊಡ್ತಾರೆ ಇಲ್ಲಿ. When there is no companion, there is no sweetness in life. Sense of separateness may persist even when there is a companion. Other minds may cause different opinions and conflicts, but remain unruffled in spite of the outside splits. ಮರುಳ ಮುನಿಯ. ಇನ್ನು ನಾಲ್ಕನೇದು, ಬಹುಶಃ ಈ ಒಂದು ಅದ್ಭುತವಾದಂಥ ಈ ಮುಕ್ತಕ ಈ ಮರುಳು ಮುನಿಯನ ಕಗ್ಗ ದರ್ಶನದಲ್ಲಿಯೇ ಬಹಳ ಶ್ರೇಷ್ಠವಾದ ಮುಕ್ತಕ ಅಂತ ನನಗನ್ನಿಸದ. ಇದರಲ್ಲೇ ಅದ್ಭುತವಾಗಿ ಏನು ನಿರೂಪಿತವಾಗಿದೆ ಅಂದರೆ ಇಂದ್ರಿಯ ನಿಗ್ರಹ. ಇಂದ್ರಿಯ ನಿಗ್ರಹ ಮಾಡೋದಷ್ಟೇ ಅಲ್ಲ, ಇಂದ್ರಿಯ ಸದುಪಯೋಗವನ್ನು ನೀವು ಮಾಡ್ಕೋಬೇಕಾಗುತ್ತಲೇ ಮಾಡಬೇಕಾಗುತ್ತೆ. ಇದನ್ನು ಎಷ್ಟು ಸೇವರ ಒಂದೇ ಒಂದು ಮುಕ್ತಕದಲ್ಲಿ DVಜಿಯವರು ಇಷ್ಟೊಂದು ಚೆಂದಾಗಿ ಹೇಳಿದ್ದಾರೆ, ಸಾರಿ ಸಾರಿ ಹೇಳಿದ್ದಾರೆ ಎಂಬುದನ್ನು ಅವರ ಒಂದು ಶ್ರೇಷ್ಠವಾದ ಅನುಭವದ ಅಮೃತ ಈ ಮುಕ್ತಕದಲ್ಲಿ ಇಳಿದು ಬಿಟ್ಟಿದೆ. ನೋಡಿ ಈಗ ವಾಚನ. ಇಂದ್ರಿಯ ನಿರೋಧದಿಂ ಸರಸ ಜೀವನ ಭಂಗ, ರುಂದ್ರರಾಸಿಕ್ಯದಿಂದಾತ್ಮಗತಿ ಭಂಗ, ದ್ವಂದ್ವದ ಸಮನ್ವಯದ ಬಂಧುರುತೆ ಇಂದೆನೀ ಸಾಂದ್ರಾತ್ಮಜೀವಿಯಿರು ಮರುಳ ಮುನಿಯ. ಅದ್ಭುತ. ನಿರೋಧ ಅಂದ್ರೆ ತಡೆಯುವುದು, ನಿಗ್ರಹ ಎರಡು ಒಂದೇ. ರುಂದ್ರ ಅಂದ್ರೆ ನಿಬಿಡವಾದ, ರಾಸಿಕ್ಯ ಅಂದ್ರೆ ರಸಾಶಕ್ತಿ, ವಿಷಯಾಸಕ್ತಿ, ಬಂಧುರತೆ ಅಂದ್ರೆ ಸೌಂದರ್ಯ, ಸಾಂದ್ರಾತ್ಮ ಅಂದ್ರೆ ಮೃದುವಾದ ಆತ್ಮವನ್ನು ಹೊಂದಿರುವಂಥ, ಮೃದುವಾದ ಭಾವವನ್ನು ಹೊಂದಿರುವಂಥದ್ದು. ಇಂದ್ರಿಯ ನಿರೋಧದಿಂದ ಸರಸ ಜೀವನ ಭಂಗ, ರುಂದ್ರರಾಸಿಕ್ಯದಿಂದ ಆತ್ಮಗತಿ ಭಂಗ, ದ್ವಂದ್ವದ ಸಮನ್ವಯದ ಬಂಧುರುತೆಯಿಂದ ನೀ ಸಾಂದ್ರಾತ್ಮಜೀವಿಯಿರು ಮರುಳ ಮುನಿಯ. ಇಂದ್ರಿಯಗಳನ್ನು ನಿಗ್ರಹಿಸುವುದರಿಂದ ಮನುಷ್ಯನ ಜೀವನದ ಸುಖ ಸಂತೋಷಗಳಿಗೆ ಭಂಗ ಉಂಟಾಗುತ್ತದೆ. ಮಿತಿಮೀರಿದ ವಿಷಯಾಸಕ್ತಿಯಿಂದ ಆತ್ಮಾನುಭವಕ್ಕೂ ಭಂಗ ಉಂಟಾಗುತ್ತದೆ. ಆತ್ಮಗತಿಗೆ ಅನುಕೂಲವಾಗಿ ಇಂದ್ರಿಯಗಳನ್ನು ಸಮನ್ವಿಸಿ ಉಪಯೋಗಿಸಬೇಕು. ಇಂತಹ ಆತ್ಮ ಇಂದ್ರಿಯ ದ್ವಂದ್ವದ ಸಮನ್ವಯದಿಂದ ಅದ್ಭುತವಾದ ಜೀವನ ಸೌಂದರ್ಯ. ಹೀಗೆ ನೀನು ಶಾಂತಾತ್ಮನಾಗಿ ಜೀವಿಸಬೇಕು. ಅಪರೂಪದ ವಿಷಯ ಉಪದೇಶ. Suppression of senses jeopardizes happy harmonious life. Excessive lasciviousness hinders the pilgrimage of self. Harmoniously <coughs> coordinate all dualities of life. ನೋಡ್ರಿ, ಭಾಳ ಅದ್ಭುತ. Harmoniously coordinate all dualities of life and be well saturated soul. ಮರುಳ ಮುನಿಯ. ಅದ್ಭುತವಾದ ಪದ್ಯ 754ರದು. ನಮಸ್ಕಾರ.